ಹಾಯ್ ಎಲ್ಲೋ ನಮಸ್ಕಾರ. ಅಕ್ಟೋಬರ್ ಹನ್ನೊಂದಕ್ಕೆ martin ಮಹಾ ಬಿರುಗಾಳಿ ಎದುರುತ್ತೆ. ಹೌದು ಸ್ನೇಹಿತರೆ, ಅಕ್ಟೋಬರ್ ಹನ್ನೊಂದಕ್ಕೆ ಯಾರ್ಯಾರು ಕುತೂಹಲದಿಂದ ಕಾಯ್ತಿದ್ದೀರಾ? ಅದ್ದೂರಿ ಬಿಗ್ ಬಜೆಟಲ್ಲಿ ಕ್ರಿಯೇಟ್ ಆದಂತಹ ಒಂದು ಸಿನಿಮಾ ಅಂದರೆ ಇದು martin. ಎಸ್ ಹೌದು, ನ್ಯಾಷನಲ್ ಇಂಟರ್ನ್ಯಾಷನಲ್ವರೆಗೂ ಇದು martin ಸುದ್ದಿ ಹರಡ್ತಾ ಇದೆ. ಹಾಗೆ martin ಸಿನಿಮಾ ಯಾವ ರೀತಿಯಾಗಿ ಬರ್ತಾ ಇದೆ ಅನ್ನೋದು ಸಾಕಷ್ಟು ಜನರ ಕುತೂಹಲ ಕೂಡ. ಸೊ ನಾನು ಕೂಡ ಅಕ್ಟೋಬರ್ ಹನ್ನೊಂದುವರೆಗೂ ಕಾಯ್ತೀನಿ, ಆ ಸಿನಿಮಾ ನೋಡಲೇಬೇಕು ಅಂತ. martin ಸಿನಿಮಾ ಯಾವ ರೀತಿಯಲ್ಲಿ ಬಂದಿದೆ ಅನ್ನೋದು ನಾವು ಕೂಡ ಕಾದು ನೋಡಬೇಕಿದೆ. ಏನು ಈ ಸಿನಿಮಾಗೆ ಒಂದಷ್ಟು ಜನ ಶಕ್ತಿ ಅನ್ನೋದಾದ್ರೆ ಇದಾರೆ ಅಂತಂದ್ರೆ ತಪ್ಪಾಗೋದಿಲ್ಲ. ಹೌದು, ಆ ಶಕ್ತಿ martinಗೆ ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಆಕ್ಷನ್ ಪ್ರಿನ್ಸ್ ಅಬ್ಬರಿಸೋಕೆ ಅಕ್ಟೋಬರ್ ಹನ್ನೊಂದು ಇದೀಗ ಸಾಕಷ್ಟು ಜನಕ್ಕೆ ಕಾಯ್ತಾ ಇರುವಂತಹ ಒಂದು ಟೈಮ್. ಅದಕ್ಕೆ ಟೈಮ್ ಕೂಡ ಫಿಕ್ಸ್ ಆಗಿದೆ. ಅದೇ ಅಕ್ಟೋಬರ್ ಹನ್ನೊಂದಕ್ಕೆ ಸಿನಿಮಾ ರಿಲೀಸ್ ಆಗುವಂಥದ್ದು. ಇದು martin ಮೂರು ವರ್ಷದ ಶ್ರಮ ಅಕ್ಟೋಬರ್ ಹನ್ನೊಂದಕ್ಕೆ ತೆರೆ ಮೇಲೆ ಅಪ್ಪಳಿಸೋಕೆ ಬರ್ತಾ ಇದೆ. ಏನು ಟೀಸರ್ ಸ್ಯಾಂಪಲ್ಸ್ ನೋಡಿದವರು, ಟ್ರೈಲರ್ ಸ್ಯಾಂಪಲ್ಸ್ನ ನೋಡಿದವರು ಸಿನಿಮಾ ಈ ಮಟ್ಟಕ್ಕೆ ಅದ್ದೂರಿಯಾಗಿ ಸೃಷ್ಟಿಯಾಗಿದ್ದು ಹೇಗೆ ಅಂತ ಕೇಳ್ತಿದ್ದಾರೆ. ಅದರ ಹಿಂದಿನ ಶಕ್ತಿ, ಯುಕ್ತಿ ಈ ಆರು ಜನ ಅಂದರೆ ತಪ್ಪಾಗೋದಿಲ್ಲ. martin ಹಾಲಿವುಡ್ ರೇಂಜ್ನಲ್ಲಿ ಕಾಣ್ತಿದೆ. ಅದಕ್ಕೆ ಕಾರಣ ಟೆಕ್ನಿಕಲ್ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ಬಹುದು. ಏನು ಸ್ಯಾಂಪಲ್ಸ್ನಿಂದಲೇ martin ಈ ನಂಬಿಕೆ ಹುಟ್ಟಿಸಿದೆ. ಎಲ್ಲೆಲ್ಲಕ್ಕೂ ಕಾರಣ ನಿರ್ಮಾಪಕ ಉದಯ್ ಕೆ ಮೆಹ್ತಾ, ನಿರ್ದೇಶಕ a p Arjun, ಛಾಯಾಗ್ರಾಹಕ Satya Hegde, stunt master Ravi Varma, art director Mohan Bikere ಹಾಗೂ ಸಂಗೀತ ನಿರ್ದೇಶಕ ರವಿ ಬಸ್ರೂರ್. ಮಾಸ್ ಎಂಟರ್ಟೈನ್ಮೆಂಟ್ martinನಲ್ಲಿ ಆಕ್ಷನ್ ಧಮಾಕ ಕಾಣ್ತಿದೆ. Dhruvasarja ಸೋಲ್ಜರ್ ಆಗಿ ಬಂದಿದ್ದಾರೆ. ಒಂದು ಕಡೆ ವಾರ್ಫೀಲ್ಡ್, ಮತ್ತೊಂದು ಕಡೆ ಜೈಲು, ಅದರಲ್ಲಿ ರಣಹದ್ದುಗಳಂತೆ ಕಾದಾಡು ದ್ವೈತ್ಯ ಪ್ರತಿಭೆಗಳು. ಇದರ ಮಧ್ಯೆ ಕಾದಾಟ ಸೃಷ್ಟಿಸಿದ್ದು ಒನ್ ಅಂಡ್ ಓನ್ಲಿ ರವಿ ವರ್ಮಾ. ಅವರ ಬಗ್ಗೆ ಸಿನಿಮಾ ಹೇಳಬೇಕಾಗಿಲ್ಲ. ಅವರು ಪ್ಯಾನ್ ಇಂಡಿಯಾ ಸ್ಟಂಟ್ ಮಾಸ್ಟರ್ ಅಂತಾನೆ ಹೇಳಬಹುದು. ಸಲ್ಮಾನ್ ಖಾನ್ ಅವರಿಂದ ಹಿಡಿದು ರಜನಿಕಾಂತ್ ಅವರು, ಯಶ್, ಪ್ರಭಾಸ್ ಹಾಗೆ ಒಂದಷ್ಟು ಜನಕ್ಕೆ stunt master, stunt direct director ಆಗಿ ಇದ್ದಂಥವರು. ಇನ್ನು ಈಗ martin ಆಕ್ಷನ್ ಧ್ರುವಗೂ ಕೂಡ ಹಿಂದಿನ ಶಕ್ತಿ ಇವರೇ ಆಗಿದ್ದು. martin ಟ್ರೈಲರ್ ನೋಡಿದವರಿಗೆ ಗೊತ್ತಾಗುತ್ತೆ ಈ ಸಿನಿಮಾ ಟೆಕ್ನಿಕಲ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ. ಹಾಲಿವುಡ್ನ ನೇಚರ್ ಕಾಣ್ತಿದೆ. ಕೆ ಜಿ ಎಫ್ ಸಿನಿಮಾದ ಮ್ಯೂಸಿಕ್ ಮಾಂತ್ರಿಕ ರವಿ ಬಸ್ರೂರ್ martinಗೆ ಕ್ವಾಲಿಟಿ ಟ್ವಿನ್ ಕೊಟ್ಟಿದ್ದಾರೆ. ಏನು ಕನ್ನಡದ ಕೆಲವೇ ಕೆಲವು ಸ್ಟೈಲಿಶ್ ಟ್ಯಾಲೆಂಟೆಡ್ ಛಾಯಾಗ್ರಾಹಕರಲ್ಲಿ ಸತ್ಯ ಹೆಗಡೆ ಕೂಡ ಒಬ್ರು. martin ಸರಿಯಾಗಿದ್ದು ಎದುರ ಕ್ಯಾಮರಾದ ಕಣ್ಣಲ್ಲೇ. ಇನ್ನು ಆ ಕಡೆ ಆರ್ಟ್ ಡೈರೆಕ್ಟರ್ ಮೋಹನ್ ಬಿಕೆರೆ ಅವ್ರನ್ನ ನೋಡೋದಾದ್ರೆ ಸಿನಿಮಾದ ವಿಜುವಲ್ಸ್ ಟ್ರೀಟ್ನಲ್ಲಿ ಒಂದಷ್ಟು ಅದ್ದೂರಿ ಸೆಟ್ ಹಾಕಿದ್ದಾರೆ. ನೂರ ಐದು ಕೋಟಿ ಬಜೆಟ್ನಲ್ಲಿ ಈ ಸೆಟ್ ಮಾತ್ರ ಅಷ್ಟು ಖರ್ಚಾಗಿದೆ ಅಂತ ಹೇಳ್ಕೊಂಡಿದ್ರು. ಏನು martin ಅಕ್ಟೋಬರ್ ಹನ್ನೊಂದಕ್ಕೆ ನಾನು ಕಾಯ್ತಾ ಇದ್ದೀನಿ. ನೀವು ಎಷ್ಟು ಜನ ಅದ್ದೂರಿ ಈ martin ಸಿನಿಮಾಗೆ ಕಾಯ್ತಿದ್ದೀರಾ ಅಂತ ನಾನು ತಿಳ್ಕೊಬೇಕು. ಸಾಧ್ಯವಾದಷ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.